ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅಕ್ರಮ ಗಣಿಗಾರಿಕೆ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಿ ಎಂದು ಸೂಚಿಸಿದ ಎಸ್ಎನ್ ಸುಬ್ಬಾರೆಡ್ಡಿ ಶಾಸಕರು. ದಪ್ಪರ್ತಿ ಗ್ರಾಮ ಪಂಚಾಯಿತಿಯ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಓವರ್ ಬ್ಲಾಸ್ಟಿಂಗ್ ಬರುತ್ತಿದೆ ಎಂದು ಸಾರ್ವಜನಿಕರಿಂದ ದೂರು ನೀಡಿದ ಕೂಡಲೇ ಸ್ಥಳಕ್ಕೆ ಭೇಟಿ. ಅಕ್ರಮ ಗಣಿಗಾರಿಕೆ ಹಾಗೂ ಓವರ್ ಬ್ಲಾಸ್ಟಿಂಗ್ ವಿರುದ್ಧ ಶಾಸಕರು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಓವರ್ ಬ್ಲಾಸ್ಟಿಂಗ್ ನಡೆಸುತ್ತಿರುವ, ಗಣಿಗಾರಿಕೆ ನಡೆಸುತ್ತಿರುವ ಮಾಲೀಕರಿಗೆ ಈ ಕೂಡಲೇ ನೋಟಿಸ್ ನೀಡಿ ಎಂದು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಗಣಿಗಾರಿಕೆ ಮಾಡುತ್ತಿರುವ ಸ್ಥಳ ತನಿಖೆ ಆಗುವವರೆಗೂ ಯಾವುದೇ ರೀತಿಯ ಚಟುವಟಿಕೆ ನಡೆಸಬಾರದೆಂದು ಸೂಚನೆ ನೀಡಿದ ಶಾಸಕ ಸುಬ್ಬಾರೆಡ್ಡಿ.
ನಾವೇ ಕಾಸು ಮಾಡಿಸ್ಬಿಡಮ್ಮ, ನಾವು ಸೇಫ್ ಆಗಿರೋಣ. ಯಾ ಆಯ್ತಮ್ಮ, ಯಾವತ್ತು ಏನೋ ಹೆಚ್ಚು ಕಮ್ಮಿ ಆಯ್ತು. ಅಲ್ಲಿ ತಹಸೀಲ್ದಾರ್ ಏನು ಮಾಡ್ತಾ ಇದ್ದಾರೆ, ಎಮ್ ಎಲ್ ಎ ಏನು ಮಾಡ್ತಾರೆ, ನಾವು ಆನ್ಸರ್ ನಮ್ಗೆ ಯಾಕೆ ಆಯ್ತು? ಸಂದೀಪ್ ನಮಸ್ತೆ. ಈಗ ನಾನು ತಹಸೀಲ್ದಾರ್, ಗುಡಿಬಂಡೆ ತಹಸೀಲ್ದಾರರು ಇಲ್ಲಿದ್ದೀವಿ ನಮ್ಮ ದಪ್ಪರ್ತಿ ಜಾಗದಲ್ಲಿ. ಇಲ್ಲಿ ಎಸ್ ಎಲ್ ಎನ್ ಅನ್ನೋ ಒಂದು ಒಂದು ಕ್ವಾರಿ ಆಗಿದೆ. ಅವನು ಅಡಿಷನಲ್ ಆಗಿ ಮಾಡಿದ್ರೆ ಇಲ್ಲಿ ನಾವು ಅವ್ರು ನೋಡ್ಬೇಕು, ಪಕ್ಕದ ಹೊಲ ಬ್ಲಾಸ್ಟ್ ಮಾಡಿ ಹಂಗೆ ಮಾಡಿ ಮಾಡ್ತಾನೆ. ತಾವೇನಿದೆ ನೀವೇ ಬಂದು ಖುದ್ದಾಗಿ ನೋಡಿ, ನನಗೊಂಚೂರು ಇದ್ರದ್ದು ಏನಿದೆ ಅಂತ ನಾನು ರಿಪೋರ್ಟ್ ಮಾಡಿ. ಓಕೆ ಓಕೆ ನಮ್ಮ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀನಿ, ಅಲ್ಲಿ ಬಂದ ತಹಸೀಲ್ದಾರ್ ಗಮನ ಅವರು ಬರ್ತಾರೆ. ಓಕೆ ರೈಟ್. ಹಾವು ಮಾಡಿ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ.
Yes sir. ಆಯ್ತು.
ಈ ದಿನ ಸಾರ್ವಜನಿಕರು ದೂರು ಕೊಟ್ಟಾಗ ನಾನು ನಮ್ಮ ತಹಸೀಲ್ದಾರು ಈ ದಪ್ಪರ್ತಿ ಈ ಕ್ವಾರಿಗೆ ಬಂದಿದ್ದೀವಿ. ಇಲ್ಲಿ ತುಂಬ ಬ್ಲಾಸ್ಟಿಂಗ್ ಆಗ್ತಾ ಇದೆ, ಮನೆ ಬಿರುಕು ಬಿಡ್ತಾ ಇದೆ ಅಂತ ಕೆಲವು ಪಂಚಾಯತಿಯವರು ನಮಗೆ ದೂರು ಕೊಟ್ಟಿರ್ತಾರೆ.
ಪಂಚ ಅಕ್ಕಪಕ್ಕದ ಹಳ್ಳಿಗಳು.
ಹಾಗೆ ನಾವು ನೋಡಿದ ಮಟ್ಟಿಗೆ ಈತ ಇಲ್ಲಿರೋದೆಲ್ಲ ವೇಸ್ಟ್ ತೆಗೆದು ರಸ್ತೆಗೆ ಹಾಕಿದ್ದಾನೆ. ಇವನು ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾನೆ, ಮೇಲ್ನೋಟಕ್ಕೆ ನಮ್ಗೆ ಗೊತ್ತಾಗ್ತಾ ಇದೆ. ನಾನು ಈ ಸ್ಥಳದಲ್ಲೇ ನಮ್ಮ ತಹಸೀಲ್ದಾರ್ ಇದ್ದಾರೆ, ಇಮ್ಮಿಡಿಯೇಟಾಗಿ ಸರ್ವೆ ಮಾಡೋಕ್ಕೆ ಹೇಳಿದ್ದೀನಿ. ಒಂದು ನಾಲ್ಕೈದು ದಿವಸ ಸರ್ವೆ ಮಾಡಿಸ್ತೀನಿ.
ಮೈನಿಂಗ್ ಡಿಪಾರ್ಟ್ಮೆಂಟ್ ಡಿ ಡಿಗೆ ಫೋನ್ ಮಾಡಿದ್ದೀನಿ, ನೀವು ಬಂದು ಸರ್ವೆ ಮಾಡಿಬಿಟ್ಟು ನನಗೆ ವರದಿ ಕೊಡಿ ಅಂತ. ವರದಿ ಬಂದ ಮೇಲೆ ಖಂಡಿತವಾಗ್ಲೂ ಆ ಥರ ಏನಾದರೂ ಅಪ್ ಅಡಿಷ್ನಲ್ ಆಗಿ ಅಪ್ರೋಚ್ ಆಗಿರೋದು, ನಿಯಮ ಬಾಹಿರವಾಗಿ ಯಾವ್ದಾದ್ರು ಮಾಡಿದರೆ ಕಟ್ಟುನಿಟ್ಟಿನ ಕ್ರಮ ತಗೊಂಡು ತಮಗೂ ವಿಷಯ ತಿಳಿಸ್ತೀನಿ.
ಸರ್, ಈ
ಈಗ ಅದು ನನಗೆ ಗೊತ್ತಿಲ್ಲ, ಕೊಟ್ಟಿರೋದು ನನಗೆ ಯಾರು ಪಂಚಾಯತ್ ಕೊಟ್ಟಿದ್ದೀರಾ ಕೊಟ್ಟಿದ್ದಾರೆ.
ಕೊಟ್ಟಿದ್ದೆ ಹೌದು.
ಈಗ ನಾನು ನೋಡ್ತೀನಿ, ಇಲ್ಲ ತಹಸೀಲ್ದಾರ್ ಇದ್ದಾರೆ, ಇಮ್ಮಿಡಿಯೇಟ್ ಈಗ ಸರ್ವೆ ಮಾಡಿಸ್ತೀನಿ.